ವಿವಿಧ ಹಾಸ್ಟೆಲ್ಗಳಿಗೆ ಉಪಲೋಕಾಯುಕ್ತರ ಭೇಟಿ ಪರಿಶೀಲನೆ. ಕೆಲ ಹಾಸ್ಟೆಲ್ ಸೌಲಭ್ಯದ ಅವ್ಯವಸ್ಥೆ ಬಗ್ಗೆ ಅಧಿಕಾರಿಗಳಿಗೆ ತರಾಟೆ, ಬಿಸಿಎಂ ಹಾಸ್ಟೆಲ್ ಬಗ್ಗೆ ಮೆಚ್ಚುಗೆ. ಕರ್ನಾಟಕ ರಾಜ್ಯ ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಕೆಎನ್ ಫಣೀಂದ್ರ ಅವರು ಗುರುವಾರ ರಾತ್ರಿ ನಗರದ ವಿವಿಧ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಎಸ್ಆರ್ ನಗರದ ಕರ್ನಾಟಕ ಕಸ್ತೂರ್ಬಾ ಗಾಂಧಿ ಬಾಲಕಿಯರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆಗಳನ್ನ ಕಂಡು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ವಸತಿ ನಿಲಯದಲ್ಲಿ ಮಂಚ ಇಲ್ಲದಿರುವುದು, ನೆಲದ ಮೇಲಿನ ಹಾಸಿಗೆ ಮೇಲೆ ಹೊದಿಕೆ ಇಲ್ಲದಿರುವುದನ್ನ ಕಂಡು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ನಾನದ ಗೃಹ, ಶೌಚಾಲಯಗಳನ್ನ ವೀಕ್ಷಿಸಿ ಅಲ್ಲಿ ನೀರು ಹರಿಯದೆ ನಿಂತಿದ್ದನ್ನ ಕಂಡು ಖಾರವಾಗಿ ಪ್ರಶ್ನಿಸಿದ್ದಾರೆ. ಇನ್ನಿತರ ಸೌಲಭ್ಯಗಳನ್ನ ಕಲ್ಪಿಸದೇ ಇರುವ ಬಗ್ಗೆ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡರು. ಇದೇ ವೇಳೆ ಹಾಸ್ಟೆಲ್ ವ್ಯಾಪ್ತಿಯ ನಿರ್ವಹಣೆಯ ಸಮಗ್ರ ಶಿಕ್ಷಣ ಕರ್ನಾಟಕದ ರಾಜ್ಯ ಯೋಜನಾ ನಿರ್ದೇಶಕರಾದ ವಿದ್ಯಾಕುಮಾರಿ ಅವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿದ ಉಪ ಲೋಕಾಯುಕ್ತರು ಸ್ಥಳೀಯ ಹಾಸ್ಟೆಲ್ಗಳಿಗೆ ಸಮರ್ಪಕವಾಗಿ ಸೌಲಭ್ಯಗಳನ್ನು ಇನ್ನೂ ಎರಡು ತಿಂಗಳೊಳಗೆ ಕಲ್ಪಿಸುವಂತೆ ತಿಳಿಸಿದ್ದಾರೆ. ಬಳಿಕ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ ಉಪ ಲೋಕಾಯುಕ್ತರು ಊಟ, ವಸತಿ, ಹೊದಿಕೆಗಳು, ಪುಸ್ತಕಗಳು ಹೇಗೆ ನೀಡಲಾಗ್ತಿದೆ ಎಂಬುದನ್ನು ಕೇಳಿ ವಿವರವನ್ನ ಪಡೆದಿದ್ದಾರೆ. ಸ್ಥಳದಲ್ಲಿಯೇ ಇದ್ದ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಚಂದ್ರಕಾಂತ್ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಂತ ಶೆಟ್ಟಿ, ವಸತಿ ನಿಲಯದ ನಿರ್ವಹಣೆ ಹೊತ್ತಿರುವ ಮುಖ್ಯ ಶಿಕ್ಷಕರಾದ ಮಹದೇವಸ್ವಾಮಿ ಅವರನ್ನ ಸರಿಯಾಗಿ ವ್ಯವಸ್ಥೆ ಕಲ್ಪಿಸದೇ ಇರುವ ಬಗ್ಗೆ ತರಾಟೆಗೆ ತೆಗೆದುಕೊಂಡರು. ವಸತಿ ನಿಲಯಕ್ಕೆ ಮೂಲ ಸೌಲಭ್ಯಗಳನ್ನು ಸರಿಯಾಗಿ ಕಲ್ಪಿಸದೇ ಇರುವ ಬಗ್ಗೆ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿಕೊಳ್ಳುವಂತೆ ಸೂಚಿಸಿದ್ದಾರೆ. ಇದಕ್ಕೂ ಮುನ್ನ ನಗರದ ಎಪಿಎಂಸಿ ಸಮೀಪದಲ್ಲಿರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸೇರಿದ ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಸೌಕರ್ಯಗಳನ್ನು ಪರಿಶೀಲನೆಯನ್ನ ನಡೆಸಿದ್ದಾರೆ. ವಿದ್ಯಾರ್ಥಿನಿಯರ ಕೊಠಡಿಗಳು, ಊಟದ ಹಾಲ್, ಶೌಚಾಲಯ ಇನ್ನಿತರ ಸೌಲಭ್ಯಗಳನ್ನು ವೀಕ್ಷಿಸಿದ್ದಾರೆ. ವಿದ್ಯಾರ್ಥಿನಿಯರೊಂದಿಗೆ ಮಾತನಾಡಿ ಕಲ್ಪಿಸಲಾಗುತ್ತಿರುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡರು. ಇದೇ ವೇಳೆ ಪ್ರತಿ ಕೊಠಡಿಯಲ್ಲೂ ಪುಸ್ತಕ, ಇನ್ನಿತರ ಸಾಮಗ್ರಿಗಳನ್ನು ಇಟ್ಟುಕೊಳ್ಳಲು ಪ್ರತ್ಯೇಕ ಕಪಾಟುಗಳನ್ನು ನಿರ್ಮಿಸಬೇಕು, ಉದ್ದನೆಯ ಕನ್ನಡಿಗಳನ್ನು ಸಹ ಅಳವಡಿಸಬೇಕು ಎಂದು ಇಲಾಖಾ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿದ್ದಾರೆ. ಹಾಸ್ಟೆಲ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಈ ರೀತಿಯ ಹಾಸ್ಟೆಲ್ ಬೆಂಗಳೂರಿನಲ್ಲೂ ಇಲ್ಲ ಎಂದರು. ಸಿವಿಲ್ ನ್ಯಾಯಾಧೀಶರು ಮತ್ತು ಉಪ ಲೋಕಾಯುಕ್ತರ ಆಪ್ತ ಕಾರ್ಯದರ್ಶಿಗಳಾದ ಕಿರಣ್ ಪಿಎಂ ಪಾಟೀಲ್, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಈಶ್ವರ್, ಲೋಕಾಯುಕ್ತ ಎಸ್ಪಿಯವರಾದ ಉದೇಶ್, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾ ರೋತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಲೋಕಾಯುಕ್ತ ಡಿವೈಎಸ್ಪಿ ಗಜೇಂದ್ರ ಪ್ರಸಾದ್, ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಇತರರು ಹಾಜರಿದ್ದರು. Bureau report Homma Nanjunda Nayaka, N K S T V.
Sir ನಮಸ್ತೆ, ರಿಯಾಕ್ಷನ್ ಸಿಗ್ಬೋದಾ ಸರ್?
ಇನ್ನೊಂದು ಹಾಸ್ಟೆಲ್ಗೆ ಹೋಗ್ಬಿಡೋಣ.
ಇದನ್ನು ತೊಗೊಂಡ್ಬಿಡೋಣ.
ಬುಲೆಟಿನ್ ಇದೆ ಮಾಡ್ತಾ ಇದ್ದಾರೆ.
ಇದು
ಎಸ್, ರೆಡಿನಾ?
ಹೇಳಿ, ನಾನು ಸಾಮಾನ್ಯಕ್ಕೆ ಹೋದ ಕಡೆ ಎಲ್ಲದನ್ನು ಕೂಡ ಈ ಮುಖ್ಯವಾಗಿ ನನಗೆ ಬೇಕಾಗಿರೋದು ಈ ಮಕ್ಕಳ ಒಂದು ಅಭಿವೃದ್ಧಿ ಆಗಬೇಕು ಅಂತಂದು ಹಾಸ್ಟೆಲ್ಗಳನ್ನು ವಿಸಿಟ್ ಮಾಡ್ತಾ ಬಂದಿದ್ದೀನಿ. ಇಲ್ಲಿ ಹಾಸ್ಟೆಲ್ ಕೂಡ ಇವತ್ತು ವಿಸಿಟ್ ಮಾಡಿದೆ. ಈಗ ಒಂದು ಮೂರು ವರ್ಷದಿಂದ ಬಂದಿದ್ದೆ ನಾನು, ಮೂರು ದಿನ ಇಲ್ಲೇ ಇದ್ದೆ. ಆವಾಗಲೂ ಕೂಡ ಈ ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳು ಅದನ್ನೆಲ್ಲ ವಿಸಿಟ್ ಮಾಡಿದ್ದೆ. ತುಂಬ ತೊಂದರೆಗಳಿತ್ತು ಅವಾಗ. ಈಗ ಎರಡು ತಿಂಗಳು ಟೈಮ್ ಕೊಟ್ಟೋಗಿದೆ, ಎಲ್ಲ ಸಾಲ್ವ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ಈ ಹಾಸ್ಟೆಲ್ ನೋಡಿದ್ರೆ ನನಗೆ ತುಂಬ ಖುಷಿ ಆಯಿತು. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲರೂ. ಸಣ್ಣ ಪುಟ್ಟ ಒಂದು ನ್ಯೂನತೆಗಳು ಇರೋದು ಕಂಡು ಬರುತ್ತೆ. ಅದೇನು ಅವಶ್ಯಕವಾಗಿ ಬೇಕಾಗಿರೋದು ಅಂತೇನಲ್ಲ, ಕೆಲವು ಅವಶ್ಯಕವಾಗಿರ್ತಕ್ಕಂಥದ್ದನ್ನು ಮಕ್ಕಳು ಕೂಡ ಹೇಳಿದ್ದಾರೆ. ಇವಾಗ ಅಡುಗೆ ವಿಚಾರದಲ್ಲಿ ಸ್ವಲ್ಪ ಅನ್ನ ಅಕ್ಕಕ್ಕಿ ಆಗುತ್ತೆ ಅಂತಕ್ಕಂಥದ್ದು, ಅವ್ರಿಗೆ ಒಂದು ಟ್ರೈನಿಂಗ್ ಕೊಡಿಸಿ ಚೆನ್ನಾಗಿ ಅಡುಗೆಗೆ ಪ್ರತಿದಿನ ಚೆನ್ನಾಗಿ ಅಡುಗೆ ಮಾಡಿ ಮಕ್ಕಳಿಗೆ ಹಾಕೋದಕ್ಕೆ, ತರಕಾರಿ ಇದನ್ನೆಲ್ಲ ಮಾಡಿ ಹಾಕೋದಕ್ಕೆ ಹೇಳಿದ್ದೀನಿ. ಆಮೇಲೆ ಮಕ್ಕಳು ಈ ಈ ಸ್ನಾನದ ರೂಮುಗಳಲ್ಲಿ ಗೀಸರ್ಸ್ ಇಲ್ಲ, ಒಂದೇ ಮೇಲೊಂದು ಕೆಳಗೊಂದು ಗೀಸರ್ ಇದೆ. ನೂರಿಪ್ಪತ್ತು ಜನ ಇರೋ ಕಡೆಗೆ ಎರಡು ಗೀಸರು ಏನೂ ಪ್ರಯೋಜನ ಇಲ್ಲ. ಬಿಸಿನೀರು ಬೇರೆ ಸೋಲಾರಿಂದ ಸರಿಯಾಗಿ ಬರ್ತಾ ಇಲ್ಲ. ಅದಕ್ಕೆ ಹೇಳಿದ್ದೀನಿ, ಸೋಲಾರ್ನು ಕೂಡ ಏನಾಗುತ್ತೆ, ಮ್ಯಾಕ್ಸಿಮಮ್ ರಿಪೇರಿ ಮಾಡಿಸೋಕ್ಕೆ ಅದನ್ನು ರಿಪೇರಿ ಮಾಡಿಸ್ಬೇಕು. ಮತ್ತು ಒಂದೊಂದು ಐದೈದು ಮೇಲ್ಗಡೆ ಒಂದು ಐದು, ಕೆಳಗಡೆ ಒಂದು ಐದು ಇನ್ಸ್ಟೆಂಟ್ ಗೀಸರ್ಸ್ ಅಂತ ಬರುತ್ತೆ. ಇವಾಗ ತಣ್ಣೀರು ಹಾಕಿದ್ರೆ ಬಿಸಿನೀರು ಬರ್ತಾ ಇರುತ್ತೆ. ಅಂಥವು ಒಂದು ಐದೈದು ಮೇಲ್ಗಡೆ ಐದು ಕೆಳಗಡೆ ಐದು ಮಾಡಿದ್ರೆ ಅರವತ್ತು ಜನ ಹುಡುಗರಿಗೂ ಕೂಡ ಅವ್ರಿಗೆ ಅನುಕೂಲತೆ ಆಗುತ್ತೆ ಅಂತಕ್ಕಂಥ ವಿಚಾರ ಹೇಳಿದೆ. ಅದನ್ನು ಮಾಡ್ಕೊಡ್ತೀವಿ ಅಂತ ಪಾಪ ಅವರು ಒಪ್ಕೊಂಡಿದ್ದಾರೆ. ಜೊತೆಗೆ ಈ ಲೈಬ್ರರಿ, ಕಂಪ್ಯೂಟರ್ಸ್ ಇಲ್ಲ ಮಕ್ಕಳಿಗೆ. ಈಗ ಕಂಪ್ಯೂಟರ್ ನಾಲೆಡ್ಜ್ ಅನ್ನೋದು ಕಂಪಲ್ಸರಿ, ಇಲ್ಲ ಕೆಲಸನೇ ಸಿಕ್ಕಲ್ಲ, ಅವ್ರು ಯಾವುದು ಪ್ರೊಫೆಷನ್ನಲ್ಲಿ ಚೆನ್ನಾಗಿ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಹೇಳಿದ್ದೀನಿ, ಒಂದು ರೂಮ್ನ ಒಂದು ಲೈಬ್ರರಿ ಅಂತ ಮಾಡಿ ಅಲ್ಲಿಗೆ ಬೇಕಾದಂಥ ಮಕ್ಕಳಿಗೆ ಬುಕ್ಸುಗಳು, ಜೊತೆಗೆ ಲೈಬ್ರರಿಯಲ್ಲಿ ಈ ಲೈಬ್ರರಿನೂ ಮಾಡಿ ಕಂಪ್ಯೂಟರ್ಸ್ ಕೂಡ ಒಂದು ಹತ್ತು ಕಂಪ್ಯೂಟರ್ಸ್ ತಂದಿಟ್ಟರೆ ಸಾಕು, ಬೇಕಾದಷ್ಟಾಗುತ್ತೆ. ಅದಕ್ಕೂ ಕೂಡ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಅವ್ರಿಗೂ ಫಂಡ್ಸ್ ಕನ್ಸ್ಟ್ರೆಂಟ್ ಇರುತ್ತೆ. ಈಗ ನಿಮಗೆಲ್ಲ ಗೊತ್ತಿದೆ ಸರ್ಕಾರದ ಏನು ಪಾಲಿಸಿಗಳಿದೆ, ಅದ್ರ ಪ್ರಕಾರ ಎಷ್ಟು ಅವ್ರಿಗೆ ಹಣ ಬಿಡುಗಡೆ ಮಾಡ್ತಾ ಇರ್ತಾರೆ, ಅಷ್ಟರೊಳಗೆ ಅವ್ರೂ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಹೆಚ್ಚಿನ ಹಣದ ಅವಶ್ಯಕತೆ ಬೇಕು ಅಂತಂದರೆ ಬರ್ಕೋಬೇಕು, ತರಿಸ್ಕೋಬೇಕು. ಅದಕ್ಕೆ ನಾನು ಹೇಳಿದ್ದೀನಿ, ನಿಮ್ಗೆ ಏನು ಅವಶ್ಯಕತೆ ಇದೆ ನನಗೆ ಕೊಡಿ, ನಾನು ಇಂಟರ್ನ್ ಸರ್ಕಾರಕ್ಕೆ ಒಂದು ರೆಕಮೆಂಡೇಷನ್ನ ಕಳಿಸಿ ಕಮಿಷನರ್ನೇ ಕಳಿಸ್ಬಿಟ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಪ್ರತಿ ಹೆಣ್ಮಕ್ಳಿರ ರೂಮ್ಗಳು, ಪ್ರತಿ ರೂಮ್ಗೂ ಕೂಡ ಒಂದೊಂದು ಮಿರರು ಮತ್ತು ಈ ಥರ ಗಾಡ್ರೇಜ್ದೋ ಅಥವಾ ವುಡನ್ದೋ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಸ್ಟೋರ್ ರೂಮ್ ಥರ, ಅಂದರೆ ಬಟ್ಟೆ ಇಟ್ಕೊಳ್ಳೋದಕ್ಕಾಗ್ಬೋದು, ಬುಕ್ಸ್ ಇಟ್ಕೊಳ್ಳೋಕ್ಕಾಗ್ಬೋದು, ಸಮ್ ವ್ಯಾಲ್ಯೂಬಲ್ಸ್ ಅವ್ರು ಇಟ್ಕೊಳ್ಳೋದಕ್ಕೆ ಆಗ್ಬೋದು. ಲಾಕ್ ಆ್ಯಂಡ್ ಕೀ ಸಿಸ್ಟಮ್ ಮಾಡಿ ಪ್ರತಿಯೊಬ್ಬರಿಗೂ ಒಂದೊಂದು ಮಾಡಿ, ಒಂದೊಂದು ರೂಮ್ನಲ್ಲಿ ನಾಲ್ಕೈದು ಮಾಡೋಕ್ಕೆ ಸ್ಪೇಸ್ ಇದೆ ಸಾಕಷ್ಟು, ಅದನ್ನು ಮಾಡಿಕೊಡಿ. ಮತ್ತು ಆ ಮಕ್ಕಳು ಇಟ್ಕೊಳ್ಳೋದಕ್ಕೆ, ಬುಕ್ಸ್ಗಳು ಇಟ್ಕೊಳ್ಳೋದಕ್ಕೆ ಅದಕ್ಕೆಲ್ಲದನ್ನು ಕೂಡ ಒಂದು ರ್ಯಾಕನ್ನು ಕೂಡ ಮಾಡಿಕೊಡಿ. ಐದಾರು ಜನ ಇರ್ತಾರೆ, ಒಂದು ರ್ಯಾಕ್ ಆದರೆ ಬೇಕಾದಷ್ಟಾಯಿತು. ಒಂದೊಂದು ಇದರಲ್ಲಿ ಅವ್ರವ್ರು ಇಟ್ಕೊತಾರೆ. ಕೂತ್ಕೊಳ್ಳೋದಕ್ಕೂ ಓದ್ಕೊಳ್ಳೋಕ್ಕೆ ಟೇಬಲ್ಲು, ಒಂದು ಚೇರು. ಅದನ್ನು ಡಿ ಸಿ ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಪಾಪ ಎಲ್ಲ ನಾನು ಯಾವ್ದಾದ್ರು ಫಂಡಲ್ಲಿ ಅಡ್ಜಸ್ಟ್ ಮಾಡಿ ಮಾಡಿ ಮಾಡ್ಕೊಡ್ತೀನಿ ಸರ್ ಅಂತಲೂ ಕೂಡ ಹೇಳಿದ್ದಾರೆ. ನಾನು ಇದೊಂದೇ ಹಾಸ್ಟೆಲ್ ಅಂತಲ್ಲ, ಸ್ಯಾಂಪಲ್ಗೆ ಹಾಸ್ಟೆಲ್ ವಿಸಿಟ್ ಮಾಡಿದ್ದೀನಿ. ಇನ್ನೂ ಒಂದೆರಡು ಹಾಸ್ಟೆಲ್ ಯಾವುದು ನೋಡೋಕೆ ಹೋಗ್ತಾ ಇದ್ದೀನಿ ಈಗ. ಅಲ್ಲೆಲ್ಲೆಲ್ಲ ಏನೇನು ನ್ಯೂನತೆಗಳಿದೆ ಅದನ್ನು ಸರಿಪಡಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋದಕ್ಕೆ ನಾನು ಡೈರೆಕ್ಷನ್ಸ್ ಕೊಡ್ತೀನಿ. ಮತ್ತು ಇದನ್ನು ಏನು ಮಾಡಿದ್ರು ಅದಕ್ಕೊಂದು ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಕೊತೀನಿ ನಾನು ಸಾಮಾನ್ಯಕ್ಕೆ ಎಲ್ಲೋದ್ರೂ ಕೂಡ. ಮಾಡ್ಕೊಂಡ ನಂತರ ಒಂದು ತಿಂಗಳು ಎರಡು ತಿಂಗಳು ಅವ್ರಿಗೆ ಅವಕಾಶ ಕೊಡ್ತೀನಿ. ಅಲ್ಲಿ ಏನೇನು ನ್ಯೂನತೆಗಳಿತ್ತು ಅದನ್ನು ಅವ್ರು ಬರ್ಸಿದ್ದೀನಿ ಈಗಾಗಲೇ ನಾನು. ಅದನ್ನೆಲ್ಲ ಕಂಪ್ಲೈ ಮಾಡಿ ನನಗೆ ಒಂದು ತಿಂಗಳು ಅಥವಾ ಎರಡು ತಿಂಗಳಲ್ಲಿ ಅವ್ರು ಕಂಪ್ಲೈನ್ಸ್ ರಿಪೋರ್ಟ್ ಕೊಡ್ತಾರೆ. ಜೊತೆಗೆ ಅವ್ರಿಗೂ ಕೂಡ ಹೇಳಿದ್ದೀನಿ, ನಿಮ್ಮ ಪ್ರಾಬ್ಲಮ್ ಏನಿದೆ ಅದನ್ನು ಕೂಡ ಅದರೊಳಗೆ ಬರೀರಿ ನೀವು. ಇವಾಗ ಅವ್ರು ಹೇಳಿದ್ರು, ಈ ವಾರ್ಡನ್ನು ನೋಡಿ ಮೂರು ಹಾಸ್ಟೆಲಿಂದ ಒಬ್ಬರು ವಾರ್ಡನ್ ಇದ್ದಾರೆ, ಆಕೆ ಹೇಗೆ ನೋಡ್ಕೋಬೇಕು?
ಸಿಬ್ಬಂದಿ ಕೊರತೆ ಇದೆ ಸರ್ ಅದು.
ಬಟ್ ಆದರೂ ಕೂಡ I must appreciate ಹರ್. ಯಾರು ವಾರ್ಡನ್ ಮೇಲೆ ಯಾರ್ದು ಕಂಪ್ಲೇಂಟ್ ಇಲ್ಲ, ಯಾವ ಮಕ್ಕಳು ವಾರ್ಡನ್ ಮೇಲೆ ಕಂಪ್ಲೇಂಟ್ ಇಲ್ಲ, ಚೆನ್ನಾಗಿ ನೋಡ್ಕೊತಾರೆ ನಮ್ಮನ್ನು. ಅಡುಗೆಯರ ಮೇಲೆ ಏನು ಕಂಪ್ಲೇಂಟ್ ಇಲ್ಲ, ಎಲ್ಲ ಚೆನ್ನಾಗಿ ಬೆಳಿಗ್ಗೆ ಅಷ್ಟೊತ್ತಿಗೆ ಏಳು ಗಂಟೆಗೆ ಊಟ ತಿಂಡಿ ಮಾಡಾಕ್ತಾರೆ, ನಮಗೆ ಹೋಗೋದಕ್ಕೂ ಕೊಡೋದಕ್ಕೂ ಅಲ್ಲಿ ತಗೊಂಡೋಗೋದಕ್ಕೂ ಕೊಡ್ತಾರೆ ಅಂತಂದೆಲ್ಲ ಪಾಸಿಟಿವ್ ಆಗಿದೆ. ನನ್ನ ಪ್ರಕಾರ ಈ ಮಕ್ಕಳೇನೋ ಪುಣ್ಯ ಮಾಡಿದ್ವಿ ಅಂತ ಹಾಸ್ಟೆಲ್ ಸಿಕ್ಕೋದಕ್ಕೆ ಅಂತ ಅನ್ಸುತ್ತೆ. ಸಣ್ಣ ಪುಟ್ಟ ನ್ಯೂನತೆ ಬಿಟ್ಟರೆ as a whole it's very good hostel.
Sir, cleaning ತುಂಬಾ ಕಡಿಮೆ
Thanks
ಹಾಂ, ಅದನ್ನು ಹೇಳ ಅದನ್ನು ಹೇಳಿದ್ದೀನಿ.
ಕೊಡ್ತಾರೆ, ಅದೊಂದು ಮೇಜರ್ ಅಂತ.
ಸಾವಿರದ ಇನ್ನೂರು ರೂಪಾಯಿ ತಿಂಗಳಿಗೆ ಕೊಡ್ತಾರೆ ಅವರು ಕ್ಲೀನಿಂಗ್ ಮಾಡಿಸೋದಕ್ಕೆ. ಯಾರು ಬರ್ತಾರೆ ಈಗಿನ ಕಾಲದಲ್ಲಿ ಸಾವಿರದ ಇನ್ನೂರು ರೂಪಾಯಿ ತಿಂಗಳಿಗೆ? ನೀವು ಬೇರೆ ಕಡೆ ಒಬ್ಬರ ಮನೆಗೆ, I A S officer ಮನೆಗೋ I P S officer ಮನೆಗೋ judge ಮನೆಗೋ ಅಡುಗೆ ಮಾಡೋಕ್ಕೆ ಹೋದರೆ ಅವ್ರಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಇವತ್ತು ನಮ್ಮಲ್ಲಿ ಸಿಟಿಗಳಲ್ಲಿ.
ಡೈಲಿ ಕ್ಲೀನ್ ಮಾಡ್ತಾರೆ. ಹಾಂ. ಹ್ಞೂ.
ಸಿಟಿಗಳಲ್ಲೆಲ್ಲ ಇಲ್ಲಿ ಮೂರು ಸಾವಿರದಿಂದ ಐದು ಸಾವಿರ ರೂಪಾಯಿ ಯಾರು ಕೊಡ್ತಾರೆ ಇಂಥ ಕಡೆ. ಆದರೂ ಸಾವಿರದ ಇನ್ನೂರು ರೂಪಾಯಿಗೆ ತಿಂಗಳ ಪೂರ್ತಿ ಕ್ಲೀನ್ ಮಾಡಬೇಕು ಅಂತಂದ್ರೆ ಯಾರು ಬರ್ತಾರೆ? It is ridiculous ನನಗೂ ಅನ್ನಿಸ್ತು.
ಹಾಂ.
ಅದಕ್ಕೆ ಅದನ್ನೊಂದು ಬರೀರಿ ನೀವು, ಅದನ್ನು ನಾನು ಗೌರ್ಮೆಂಟಿಗೆ ರೆಕಮೆಂಡ್ ಮಾಡ್ತೀನಿ ಅದನ್ನು ಎನ್ಹ್ಯಾನ್ಸ್ ಮಾಡೋದಕ್ಕೆ. ಕನಿಷ್ಠ ಎಷ್ಟು ಕೊಡ್ತೀರಾ ನೀವು, ಮಿನಿಮಮ್ ವೇಜಸ್ ಎಷ್ಟು ಕೊಡ್ತಾರೆ ಅಷ್ಟು ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ಒಬ್ಬರನ್ನ ಕ್ಲೀನಿಂಗಿಗೆ ನೇಮಕನೇ ಮಾಡ್ಕೊಡಿ ಇಬ್ಬರನ್ನ. ಇಲ್ಲೇ ಅವ್ರಿಗೆ ಇನ್ನೇನು ಕೆಲಸ ಇಲ್ಲ, ಕ್ಲೀನಿಂಗ್ ಮಾಡ್ತಾ ಇರೋದೆ, ಅದಕ್ಕೆ ನೇಮಕ ಮಾಡ್ಕೊಳ್ಳಿ ಒಬ್ಬ ಗೌರ್ಮೆಂಟ್ ಸರ್ವೆಂಟ್ನ.
ಹ್ಞೂ.
ಈಗ ಕಾಂಟ್ರಾಕ್ಟ್ ಮೇಲೆ ಮಾಡಿಕೊಂಡ್ರು ಕೂಡ ನೀವು ಎಷ್ಟು ಹದಿನೇಳು ಸಾವಿರ ರೂಪಾಯಿ, ಹದಿನೇಳು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಇವತ್ತು ಕೊಡಬೇಕು ಡೈಲಿ ಇದು ಮಿನಿಮಮ್ ವೇಜಸ್ ಅಂತಂದು. ಅಷ್ಟಕ್ಕೂ ಅಲಾಟ್ಮೆಂಟ್ ಇಲ್ಲದಿದ್ರೆ ಕಷ್ಟ ಆಗುತ್ತೆ ಅವರಿಗೆ ಮಾಡೋದಕ್ಕೆ, ಮೇಂಟೈನ್ ಮಾಡೋದಕ್ಕೆ. ಅದನ್ನು ರೆಕಮೆಂಡೇಶನ್ ನಾನು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ ಪಾಸಿಟಿವ್ ಆಗಿ ಇದನ್ನೆಲ್ಲ.
ಸರ್, ವಿದ್ಯಾರ್ಥಿ ಒಬ್ಳು ಮಾತಾಡ್ತಾ ಸ್ಯಾನಿಟರಿ ವಿದ್ಯಾರ್ಥಿ ಒಂದು ವಿದ್ಯಾರ್ಥಿ ಮಾತಾಡ್ತಾ ಸ್ಯಾನಿಟರಿ ಪ್ಯಾಡ್ ಸಿಗ್ತಾ ಇಲ್ಲ, ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಹೇಳ್ತು ಸರ್.
ಹಾಂ ಹಾಂ ಸ್ಯಾನಿಟರಿ ಪ್ಯಾಡ್ಸು ಕರೆಕ್ಟು, ಅದು ಮೊದಲು ಕೊಡ್ತಾ ಇದ್ರು, ಈಗ ಯಾವ ಕಾರಣದಿಂದ ನಿಲ್ಲಿಸಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಬಟ್ ಕೆಲವು ಹಾಸ್ಟೆಲ್ಗಳಲ್ಲಿ ಈಗಲೂ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಸೋಷಿಯಲ್ ವೆಲ್ಫೇರ್ ಆಫೀಸ್ ಹಾಸ್ಟೆಲ್ನಲ್ಲಿ ಮತ್ತು ಬಿ ಸಿ ಎಂ ಹಾಸ್ಟೆಲ್ನಲ್ಲಿ ಈಗ ಬೆಂಗಳೂರಿನಲ್ಲೆಲ್ಲ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ನಾನು ಎರಡು ತಿಂಗಳಿಂದ ಕೊಟ್ಟಿದ್ದೆ. ಮೊನ್ನೆ ಒಂದು ಏಳು ಹಾಸ್ಟೆಲ್ ವಿಸಿಟ್ ಮಾಡಿದೆ ಬೆಂಗಳೂರು ಸಿಟಿ ಒಳಗೆ. ಅವರೆಲ್ಲ ಮಕ್ಕಳು ಹೇಳಿದ್ರು, ಸರ್ ಮೊದಲು ಕೊಡ್ತಾ ಇಲ್ಲ, ಈಗ ಎರಡು ತಿಂಗಳಿಂದ ಕೊಡ್ತಾ ಇದ್ದಾರೆ. ಆಮೇಲೆ ಇದಕ್ಕೆ ಕಿಟ್ ಕೊಡ್ತಾರೆ ಅವರ ಸೋಪು.
ಶುಚಿ ಶುಚಿತ್ವದ
ಬಟ್ಟೆ ಸೋಪು, ಆ ಟೂತ್ ಪೇಸ್ಟು ಅದದ್ದೆಲ್ಲ ಇರೋದು, ಅದನ್ನು ರೆಗ್ಯುಲರ್ ಆಗಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ನಾನು ಮೇಡಮ್ ಅವ್ರಿಗೂ ಹೇಳಿದ್ದೀನಿ, ನಮ್ಮ ಡಿ ಸಿ ಮೇಡಮ್ಗೆ. ಅವರು ಪಾಪ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಹೆಣ್ಮಕ್ಳಿರೋದು ಅದು ಮುಖ್ಯ, ಸ್ಯಾನಿಟರಿ ಪ್ಯಾಡೇ ಅವರು ಮುಖ್ಯ ಬೇಕಾಗೋದು, ಅದಕ್ಕೋಸ್ಕರ ಅದನ್ನು ಒದಗಿಸಿ ಅಂತ ಹೇಳಿದ್ದೀನಿ. ನೋಡೋಣ, ಇದಕ್ಕೆ ಸರ್ಕಾರಕ್ಕೂ ಕೂಡ ಒಂದು ರೆಕಮೆಂಡೇಶನ್ ಕಳಿಸಿ ಇದು ಖಂಡಿತ ಮಾಡಲೇಬೇಕಾದಂಥ ಅವಶ್ಯಕತೆ ಇದೆ ಅಂತ ನಾನು ಮಿನಿಸ್ಟ್ರಿಗೂ ಕೂಡ ಈ ಬಗ್ಗೆ ಮಾತಾಡ್ತೀನಿ.
Okay, thank you sir, thank you sir.
ಇನ್ನೇನಾದ್ರು ಇದ್ರೆ ಕೇಳಿ.